Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಪೋರ್ಟ್ ಮಾಡ್ತಾ ಇದ್ದೀರಾ, ಫಾಲೋ ಮಾಡ್ತಾ ಇದ್ದೀರಾ, ರೆಗ್ಯುಲರ್ ಆಗಿ ವೀಡಿಯೋಸ್ನ ನೋಡ್ತಾ ಇದ್ದೀರಾ. ಇವತ್ತಿನ ಟಾಪಿಕ್, ಈಗಷ್ಟೇ ವಸಂತ ಪಂಚಮಿ ಕಂಪ್ಲೀಟ್ ಆಗಿದೆ, ಮುಗ್ದಿದೆ, ರಥಸಪ್ತಮಿನೂ ಆಯಿತು. ಸೊ ಪ್ರಕೃತಿಯಲ್ಲಿ ಇಷ್ಟೆಲ್ಲ ಬದಲಾವಣೆಗಳು ಶುರುವಾಗಿದೆ. ಹಾಗಿದ್ರೆ ನಿಮ್ಮ ಜೀವನದಲ್ಲಿ ಯಾವ ಹೊಸ ಬದಲಾವಣೆಗಳು ಬರ್ತಿದೆ ಈ ಒಂದು ವಸಂತ ಮಾಸಕ್ಕೆ ಅನ್ನೋದ್ರ ಬಗ್ಗೆ ಒಂದು ಟಾಪಿಕ್. ಈ ಒಂದು ರೀಡಿಂಗ್ ಈಸಿ ಆಗಲಿ ಅಂತ ಮೂರು ಪೈಲ್ನ ಸೆಗ್ರಿಗೇಟ್ ಮಾಡಿದ್ದೀನಿ, ಮೂರು ಕ್ರಿಸ್ಟಲ್ಸ್ ಇಟ್ಟಿದ್ದೀನಿ. ಪೈಲ್ ನಂಬರ್ ಒನ್ ಇದು ಡೆಸರ್ಟ್ ರೋಸ್. ಸೊ ಯಾರಿಗಾದರೂ ಡೆಸರ್ಟ್ ರೋಸ್ ಅಟ್ರಾಕ್ಟ್ ಆಗ್ತಾ ಇದ್ದರೆ ಇದು ಕ್ರಿಸ್ಟಲ್ಲೇ, ಇದನ್ನು ಚೂಸ್ ಮಾಡಿ. ಇದು ಕುಬೇರೆ ಕುಬೇರೆ ಯಂತ್ರ, ಇದು dollar. Yes, it's my dollar. ಇದು ಅಟ್ರಾಕ್ಟ್ ಆದರೆ ಇದನ್ನು ಚೂಸ್ ಮಾಡಿ. ನೆಕ್ಸ್ಟ್ ಪೈರೈಟ್ ರಾ ಸ್ಟೋನ್, ಇದು ಅಟ್ರಾಕ್ಟ್ ಆದರೆ ಇದನ್ನು ಚೂಸ್ ಮಾಡಿ. ಇಲ್ಲ ಫ್ರೀ will ಆಗಿ ನಾನು ಒಂದಕ್ಕಿಂತ ಹೆಚ್ಚು ಪೈಲ್ನ ಚೂಸ್ ಮಾಡಿ ವಾಚ್ ಮಾಡ್ತೀನಿ ಅಂದರೂ ಓಕೆ. ಯಾವುದಾದ್ರೂ ಒಂದಕ್ಕಿಂತ ಹೆಚ್ಚು ಪೈಲ್ನು ನೀವು ಚೂಸ್ ಮಾಡಿ ವಾಚ್ ಮಾಡಬಹುದು. ಇಷ್ಟೊತ್ತಿಗಾಗಲೇ ನಿಮ್ಮ ಪೈಲ್ನ ನೀವು ಚೂಸ್ ಮಾಡಿದ್ದೀರಾ ಅಂತ ನಾನು ಭಾವಿಸ್ತಾ ಈ ಒಂದು ರೀಡಿಂಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. Let start. Hello, group number one, desert rose ಯಾರು ಚೂಸ್ ಮಾಡಿದ್ರಿ? ಮುಂದಿನ ಹೊಸ ಬದಲಾವಣೆ ನಿಮ್ಮ ಜೀವನದಲ್ಲಿ ಏನಿದೆ ನೋಡೋಣ. Broken arrow, Wow, see, ಇದಕ್ಕೆ ಹೇಳೋದು ಮೈ ಏಂಜಲ್ಸ್ ವಿತ್ ಮೀ ಅಂತ. See you seeds grow, spring again. We ನಾನು ಹೇಳಿದೆ ಸ್ಪ್ರಿಂಗ್ ಸೀಸನ್ ಸ್ಟಾರ್ಟ್ ಆಗ್ತಿದೆ ಅಂತ. ಸಿ, ನಿಮ್ಮ ಏಂಜಲ್ಸ್ ಸಹ ಹೇಳ್ತಿದ್ದಾರೆ ನಿಮ್ಮ ಲೈಫಲ್ಲಿ ಸ್ಪ್ರಿಂಗ್ ಸೀಸನ್ ಸ್ಟಾರ್ಟ್ ಆಗಿದೆ. Discovering truth, break, breaking trial, going with the flow, mind, abundance, and understanding. And fan, apple. Okay. So pile number one, ನಿಮ್ಮ ಹೊಸ ಬದಲಾವಣೆ ಅಂತ ನಾನು ಹೇಳೋದಾದರೆ, ಯಾವುದೋ ಒಂದು ಬ್ಯಾಡ್ ಹ್ಯಾಬಿಟ್ನ ನೀವು ಬ್ರೇಕ್ ಥ್ರೂ ಮಾಡ್ತಾ ಇದ್ದೀರಾ, ಅದನ್ನು ಬಿಟ್ಬಿಡಬೇಕು ಅಥವಾ ಇದರಿಂದ ನಾನು ಆಚೆ ಬರಬೇಕು ಅನ್ನೋದನ್ನು ನೀವು ಓತ್ ಅಥವಾ ಪ್ರಾಮಿಸ್ ಮಾಡಿದ್ದೀರಾ ಅಂತ ಅನ್ಸತ್ತೆ. ಮೇ ಬಿ ಇದು ನಿಮಗೆ ಟಫ್ ಆಗ್ತಿದೆ, but you take time and quit. Example, overthink ಮಾಡೋದಾಗಿರಬಹುದು, ಅಥವಾ ಅನ್ನೆಸೆಸರಿ ಬೇರೆಯವರ ವಿಷಯಕ್ಕೆ ಹೆಲ್ಪ್ ಮಾಡೋಕ್ಕೆ ಹೋಗಿ ಸಿಗಾಕೊಳ್ಳೋದು, ಅಥವಾ ಯಾರಿಗೋ ಒಳ್ಳೇದಾಗತ್ತೆ ಅಂತ ವಿಷಯಗಳನ್ನು ತಿಳ್ಸೋಕೆ ಹೋಗ್ತೀರಾ, ಆದರೆ ಅವರು ನಿಮ್ಮನ್ನೇ ದೂರ ಮಾಡಿರ್ತಾರೆ. ಈ ಥರದ ವಿಷಯಗಳು, ಇದು it's not bad habit, ತುಂಬ ಒಳ್ಳೆತನನೂ ಒಳ್ಳೇದಲ್ಲ ಅಂತಾರಲ್ಲ, ಆ ರೀತಿಯಾಗಿ ಆ ಒಂದು ಆ ಒಂದು ಬ್ರೇಕ್ ಆ್ಯರೋಸ್ ಇಲ್ಲಿ ಅದನ್ನೇ ಹೇಳುತ್ತೆ. ಆ ಒಂದು ರೆಗ್ಯುಲರ್ ಒಂದು ಇದನ್ನು ನೀವು ಬ್ರೇಕ್ ಮಾಡ್ತಿದ್ದೀರಾ ಅಂತಲೇ ಹೇಳಬಹುದು. ಅಗೇನ್ ನಿಮ್ಮ ಬಾಡಿ ಮೈಂಡ್ ಸ್ಪಿರಿಟ್ಗೆ ಒಂದಷ್ಟು ಬದಲಾವಣೆಗಳನ್ನು ತೊಗೊಂಡು ಬರ್ತಿದ್ದೀರಾ, ಒಂದಷ್ಟು ಪ್ರಾಕ್ಟೀಸಸ್ನ ಮಾಡ್ತಾ ಇದ್ದೀರಾ. ಹಾಗೆಯೇ ಲ್ಯಾವೆಂಡರ್ ಸ್ಮೆಲ್ ಬರುವಂತಹ ಅರೋಮಾ ನೀವು ಯೂಸ್ ಮಾಡ್ತಿದ್ದೀರಾ ಅನಿಸುತ್ತೆ. Maybe lavender flowers, lavender oil aroma ಬರೋ ರೀತಿಯಾಗಿ ನೀವು ಮನೆಯಲ್ಲಿ ಯೂಸ್ ಮಾಡ್ತಿದ್ದೀರಾ ಅಂತ ಅನಿಸುತ್ತೆ. ಅಥವಾ ರೋಸ್ಮೆರಿ ಆಗಿರಬಹುದು. ಈ ಒಂದು ಸ್ಮೆಲ್ ಅರೋಮ್ಯಾಟಿಕ್ ಆಗಿ ನಿಮ್ಮ ಮನೇನ ನೀವು ಒಂದು ರೀತಿ ಫ್ರೆಶ್ ಆಗಿ ಇಟ್ಕೋತಾ ಇದ್ದೀರಾ ಫ್ರೆಶ್ ಎಸೆನ್ಸ್ ಆಯಿಲಿಂದ. ಇದು ಯಾಕೆ ಅಂತಂದರೆ ನಿಮಗೆ ಗೊತ್ತಾಗಿದೆ ನಿಮ್ಮ ಮೈಂಡಲ್ಲಿ ತುಂಬ ನೆಗೆಟಿವ್ ಬರ್ತಾ ಇದೆ ಅಥವಾ ನನ್ನ ಸುತ್ತ ತುಂಬ ನೆಗೆಟಿವ್ ಪೀಪಲ್ಸ್ ಇದ್ದಾರೆ, I have to change ಅನ್ನುವಂಥದ್ದನ್ನು ನೀವು ಚೂಸ್ ಮಾಡಿದ್ದೀರಾ. ಇಷ್ಟು ದಿನ ನಿಮಗೆ ಹೇಗಾಗ್ತಿತ್ತು ಅಂದರೆ ಬೇರೆ ಯಾರು ಏನು ಹೇಳ್ತಿದ್ದಾರೆ, ಬೇರೆಯವ್ರು ಏನು ಮಾಡ್ತಿದ್ದಾರೆ ಅದನ್ನು ನೀವು ಫಾಲೋ ಮಾಡ್ತಿದ್ರಿ. ಬಟ್ ಈಗಷ್ಟೇ ಒಂದು ರಿಯಲೈಸೇಷನ್, ಅಂಡರ್ಸ್ಟ್ಯಾಂಡಿಂಗ್ ಅನ್ನುವಂಥದ್ದು ಬಂತೆ. ನಾನು ನೋಡ್ತಾ ಇರೋ ಪ್ರಪಂಚಕ್ಕಿಂತ ಇನ್ನೂ ಸುಂದರವಾಗಿದೆ ಪ್ರಪಂಚ, that I can create with abundance. Abundance card ನೋಡ್ಬೋದು ನೀವು ಇಲ್ಲಿ. ನಿಮ್ಮದೇ ಕಂಫರ್ಟ್ ಝೋನಿಂದ ನೀವು ಆಚೆ ಬರ್ತಿದ್ದೀರ, ನಿಮ್ಮ ಕಂಫರ್ಟ್ ಝೋನ್ನ ಬ್ರೇಕ್ ಮಾಡಿ ಆಚೆ ಬರ್ತಿದ್ದೀರ. ಮುಂಚೆ ಹೇಗಾಗ್ತಿತ್ತು ಅಂದರೆ, ಹೌದು ನಾನು ನನ್ನ ತಂದೆ ತಾಯಿಗೋಸ್ಕರ ಈ ಥರ ಇರಬೇಕು, ನನ್ನ ಪಾರ್ಟ್ನರ್ಗೋಸ್ಕರ ಈ ಥರ ಇರಬೇಕು, ಈ ಥರ ಎಲ್ಲ ನೀವು ನಿರ್ಧಾರಗಳನ್ನು ತಗೊಂಡ್ರಿ. ಅಟ್ the end ನಿಮ್ಗೆ ಅನ್ನಿಸ್ತಾ ಇದೆ, ಓ ನಾನು ಏನು ಮಾಡಿದೆ, what happened, ಈ ರೀತಿಯಾಗಿ. ಮೇ ಬಿ ಇಲ್ಲಿ ನಿಮಗೆ ಆ್ಯನ್ಸಿಸ್ಟರ್ಸ್ ಕಾರ್ಮಿಕ್ ಸೈಕಲ್ನ ಬ್ರೇಕ್ ಮಾಡೋದು ಇಂಪಾರ್ಟೆಂಟ್ ಇದೆ. ಒಂದಷ್ಟು ಕಾರ್ಮಿಕ್ ಸೈಕಲ್ಸ್ ಇದೆ ನಿಮ್ಮ ಆ್ಯನ್ಸಿಸ್ಟರ್ಸಿಂದ, ಅದರಿಂದ ನಿಮಗೆ ಮನಿ ಬ್ಲಾಕೇಜಸ್ ಆಗ್ತಿರಬಹುದು, ಹೆಲ್ತ್ ಬ್ಲಾಕೇಜಸ್ ಆಗ್ತಾ ಇರಬಹುದು, ಅಬಂಡನ್ಸ್ ಗ್ರೋತಲ್ಲಿ ಬ್ಲಾಕೇಜ್ ಆಗ್ತಿರಬಹುದು. ಆ್ಯನ್ಸಿಸ್ಟರ್ಸ್ ಎನರ್ಜಿ ರಿಲೀಸ್ ಮಾಡಿಲ್ಲ ಅಂತಂದರೆ ಇದು ಯಾವುದರಿಂದನೂ ನೀವು ತಪ್ಪಿಸ್ಕೊಳಕ್ಕಾಗಲ್ಲ, ಆಚೆ ಬರೋಕ್ಕಾಗೋದೇ ಇಲ್ಲ. ಅದಕ್ಕೋಸ್ಕರನೇ ನಾವು ರೇಖಿ ಹೇಳ್ಕೊಡ್ತೀವಿ, ಆಮೇಲೆ ಸೆವೆನ್ ಚಕ್ರ ಮೆಡಿಟೇಷನ್ ಹೇಳ್ಕೊಡ್ತೀವಿ, ಆಮೇಲೆ ರೀಟ್ರೀಟ್ ರೀಜುನಿಯೇಟ್ ಅಂತ ಮಾಡಿದೆ. ತುಂಬ ಅವರ ಒಂದು ಫೀಡ್ಬ್ಯಾಕ್ ನೀವು ನೋಡಬಹುದು, ಅವರ ಬೆಳವಣಿಗೆನೂ ನೀವು ನೋಡಬಹುದು, ಯಾರೆಲ್ಲ ಕ್ಲಾಸಸ್ನ ಅಟೆಂಡ್ ಮಾಡಿದ್ದಾರೆ ಅಂತ. ಜಸ್ಟ್ ಇದರ ಬಗ್ಗೆ ಇನ್ಫಾರ್ಮೇಷನ್ ತಗೊಂಡು ನೀವು ನೆಗ್ಲೆಕ್ಟ್ ಮಾಡ್ತಿದ್ರೆ again you are in a same situation. ಇವೆ ನೀವು ಅದರಿಂದ ಆಚೆ ಬರೋಕ್ಕಾಗೋದೇ ಇಲ್ಲ. ನೀವು ನಿಮ್ಮ ಜೀವನಕ್ಕೆ ಏನಾದ್ರೂ ಪರಿಹಾರ ಕೊಡಬೇಕು ಅಥವಾ ಏನಾದರೂ ಒಂದು ಚಿಕ್ಕ ಸಹಾಯ ಮಾಡಬೇಕು ಅನ್ನೋ ಆಸೆ ಇದ್ದರೆ you have to take this type of trainings. ಇದು ಟ್ರೈನಿಂಗ್ ಅನ್ನೋಂಥದ್ದಕ್ಕಿಂತ ಹೀಲಿಂಗ್ಸ್, ಹೀಲಿಂಗ್. ಇಲ್ಲ ನನಗೆ ಗೊತ್ತು ಮಾಡ್ಕೊಳ್ಳೋದಕ್ಕೆ ಅಂದರೆ ದಯವಿಟ್ಟು ನಿಮ್ಮ ಆನ್ಸಿಸ್ಟರ್ ಕಾರ್ಮಿಕ್ ರಿಲೀಸ್ ಮಾಡಿ, ಅಂದ್ರೇ ನಿಮ್ಮ ಮನಿ ಬ್ಲಾಕೇಜಸ್ ಕ್ಲಿಯರ್ ಆಗುತ್ತೆ.
ಟೆಂಪ್ಟೇಷನಿಂದ ದೂರ ಇರಿ. ಮೇ ಬಿ ನಿಮಗೆ ಗ್ಯಾಜೆಟ್ಸ್ ಮೇಲೆ ಇಷ್ಟ ಇರಬಹುದು ಅಥವಾ ಪ್ರಾಪರ್ಟಿ ಮೇಲೆ ಇಷ್ಟ ಇರಬಹುದು, ಆದರೂ ನೀವು ಅದನ್ನು ತಗೊಳಕ್ಕಾಗ್ತಾ ಇಲ್ಲ. ಆ ಒಂದು ಪ್ರೆಷರಲ್ಲಿ ನೀವು ಎಲ್ಲರ ಮೇಲೂ ಕೋಪ ಮಾಡ್ಕೊಳ್ಳುವಂಥದ್ದು, ಸಿಟ್ಟು ಮಾಡುವಂಥದ್ದು ಮಾಡ್ತಾ ಇದ್ದೀರಾ. ಸೊ ಅದನ್ನು ಸ್ವಲ್ಪ ಅವಾಯ್ಡ್ ಮಾಡಿಕೊಂಡ್ರೆ ಒಳ್ಳೆಯದು. ಇನ್ನೊಂದು ಏನು ಹೇಳಬೇಕು ಅಂದರೆ, ನಿಮ್ಮ ಹೆಲ್ತ್ ಬಗ್ಗೆ ನೀವು ಗಮನ ಹರಿಸಿ. Daily apple keeps doctor away ಅಂತಾರಲ್ಲ, ಆ ರೀತಿಯಾಗಿ ನೀವು ನಾನು ಚೆನ್ನಾಗಿ ದುಡಿಬೇಕು, ನಾನು ಫೇಮ್ ನೇಮ್ ತಗೋಬೇಕು ಅಂತ ಹಾರ್ಡ್ ವರ್ಕ್ ಏನೋ ಮಾಡ್ತಾ ಇದ್ದೀರಾ. ಎಲ್ಲೋ ಒಂದು ಕಡೆ ನಿಮ್ಮ ಹೆಲ್ತ್ನ ನೆಗ್ಲೆಕ್ಟ್ ಮಾಡಿದ್ದೀರಾ. ಮೇ ಬಿ ಓವರ್ ವೆಯ್ಟ್ ಆಗುವಂಥದ್ದು ಅಥವಾ ಗುಂಡು ಗುಂಡಿಗಾಗುವಂಥದ್ದು. ಸೊ ಹೊಸ ವರ್ಷಕ್ಕೆ ಒಂದು ರೆವಲ್ಯೂಷನ್ ಆಗಿ ವೆಯ್ಟ್ ಲಾಸ್ ಜರ್ನಿನೂ ನೀವು ಸ್ಟಾರ್ಟ್ ಮಾಡಬಹುದು, which is good for you. Ants ಇಲ್ಲಿ ಏನು ಹೇಳ್ತಾ ಇದೆ, ಕನ್ ಕನ್ಸಿಸ್ಟೆನ್ಸಿ. ನೀವು ಹಿಡಿದ ಕೆಲಸನ ಬಿಡೋ ಹಾಗೆ ಇಲ್ಲ. ಮುಂಚೆ ಎಲ್ಲ ಹೆಂಗಾಗ್ತಿತ್ತು ಅಂದರೆ, ನಿಮಗೆ ನಾನು ಏನು ಮಾಡಿದ್ರೂ ನನಗೆ ಒಳ್ಳೇದಾಗ್ತಾ ಇಲ್ಲ ಅನ್ನುವಂಥದ್ದು ಇದರಲ್ಲಿ ನೀವು ಎಷ್ಟೋ ವಿಷಯಗಳನ್ನು ನೆಗ್ಲೆಕ್ಟ್ ಮಾಡಿದ್ದೀರಾ. Universe will give you opportunity. ನೀನು ಅದನ್ನು ಯೂಸ್ ಮಾಡ್ಕೊಂಡಿಲ್ಲ ಅಂದರೆ ಬೇರೆ ಯಾರಾದರೂ ಯೂಸ್ ಮಾಡ್ಕೋತಾರೆ ಅಷ್ಟೇ. ಸೊ ನಿಮ್ಮ ಈ ಒಂದು ಇದನ್ನು ಬಿಟ್ಬಿಡಬೇಕು. ಅಂದರೆ ಕಂಟಿನ್ಯೂಸ್ ವರ್ಕ್. ನಾನು ತುಂಬ ವರ್ಕ್ ಮಾಡ್ತಾಯಿದ್ದೀನಿ, ನಾನು ತುಂಬ ಓದ್ತಾ ಇದ್ದೀನಿ, ನಾನು ತುಂಬ ಕಷ್ಟಪಡ್ತಾ ಇದ್ದೀನಿ. ಫೈನಲಿ ತುಂಬ ತುಂಬ ಇಂದ ಏನು ರಿಸಲ್ಟ್ ಬಂತು? ನೀವು ರಿಸಲ್ಟ್ ಬರ್ದಲೇ ಏನೋ ಮಾಡ್ತಿದ್ದೀರಾ ಅಂದರೆ ಏನೋ ಒಂದನ್ನು ರಾಂಗ್ ಮಾಡ್ತಾ ಇದ್ದೀರಾ. Please correct that. Correct ಯಾರು ಮಾಡ್ತಾರೆ? ಎಕ್ಸ್ಪರ್ಟ್ ಹತ್ರ ಹೋಗ್ಬೇಕು ನೀವು. ಎಕ್ಸ್ಪರ್ಟ್ ಯಾರು? ನಿಮ್ಮ ಪ್ರಕಾರ ನಿಮ್ಮ ಫ್ರೆಂಡ್ಸ್ ಅಂದರೆ ಅಬ್ಸಲ್ಯೂಟ್ಲಿ ರಾಂಗ್. ಎಕ್ಸ್ಪರ್ಟ್ ನಿಮ್ಮ ತಂದೆ ತಾಯಿನ, ಅವರಿಗೆ ಎಕ್ಸ್ಪೀರಿಯನ್ಸ್ ಇದೆ ಲೈಫ್ ಬಗ್ಗೆ. ಬಟ್ ನಿನ್ನ ಪ್ರಾಬ್ಲಮ್ಸ್ ನಿನಗೆ ಫಸ್ಟ್ ಟೈಮ್ ಬಂದಿರುತ್ತೆ ಆ್ಯಂಡ್ ನಿನ್ನ ಪ್ರಾಬ್ಲಮ್ ಅವ್ರಿಗೆ ಬಂದಿರೋದೇ ಇರೋದಿಲ್ಲ, ಅಥವಾ ಆ ಥರ ವಯಸ್ಸಲ್ಲಿ ಅವ್ರಿಗೆ ಅದನ್ನು ಫೇಸೇ ಮಾಡಿರೋದಿಲ್ಲ. ಆವಾಗ ಅವ್ರು ಏನಂತಾರೆ, ನಿನಗೆ ಹೇಗೆ ಇಷ್ಟನೋ ಹಾಗೆ ಮಾಡು ಅಂತ ಹೇಳ್ತಾರೆ. And romance celebration party, yes, maybe February fourteenth ನೀವು ಸೆಲೆಬ್ರೇಟ್ ಮಾಡ್ತಾ ಇದ್ದೀರಾ ನಿಮ್ಮ ಫಿಯಾನ್ಸಿ ಜೊತೆ ಅಥವಾ ನಿಮ್ಮ ಲವ್ ಪಾರ್ಟ್ನರ್ ಜೊತೆ. ಈ ಎಲ್ಲ ಬದಲಾವಣೆಗಳು ಪೈಲ್ ನಂಬರ್ ಒನ್ ನಿಮ್ಮ ಜೀವನದಲ್ಲಿ ಬರ್ತಿದೆ. Thank you. Hello pile number two, ಯಾರು ಕುಬೇರ್ ಯಂತ್ರನ ಚೂಸ್ ಮಾಡಿದ್ರಿ? ನಿಮ್ಮ ಹೊಸ ಬದಲಾವಣೆ ಜೀವನದಲ್ಲಿ ಏನು ಬರ್ತಾ ಇದೆ? Mother Earth, be graceful in movement and action.
Keep going forward. Your light is shining brightly. Stress, experiencing, control, receptivity, possibilities. Very good. Dark man, fire, a journey either physical or mental. Pile number two, ನಿಮ್ಮ ಹೊಸ ಬದಲಾವಣೆ ಅಂತ ಹೇಳುವಾಗ ಮೇ ಬಿ ಇಲ್ಲಿ ಗೊರಗಜ್ಜನ ಫಾಲೋವರ್ಸ್ ಇದ್ದೀರಾ ಅಂತ ಅನಿಸುತ್ತೆ. ಗೊರಗಜ್ಜನ ನೀವು ತುಂಬ ನಂಬ್ತೀರಾ ಅಂತ ಅನಿಸುತ್ತೆ. ಅದರಿಂದನೇ ನೀವು ಪೈಲ್ ನಂಬರ್ ಟೂನ ಈ ಒಂದು ಬ್ಲ್ಯಾಕ್ ಡಾಲರ್ನ ನೀವು ಚೂಸ್ ಮಾಡಿದ್ದೀರಾ. ಆ್ಯಂಡ್ ರೆಗ್ಯುಲರ್ ಆಗಿ ನೀವು ಪೂಜೆ ಅಥವಾ ಆಧ್ಯಾತ್ಮ ಇದನ್ನು ಫಾಲೋ ಮಾಡ್ಕೊಂಡು ಬಂದಿರೋವಂಥವ್ರು. ಸಾಕಷ್ಟು ಬದಲಾವಣೆಗಳು ನಿಮ್ಮ ಫ್ಯಾಮಿಲಿಗೆ ನಿಮ್ಮ ಕಡೆಯಿಂದನೇ ಆಗಿರುವಂಥದ್ದು. ಮೇ ಬಿ ಇಲ್ಲಿ ನೀವು ಅಗ್ರಿಕಲ್ಚರ್ ಮಾಡುವಂಥವ್ರು ಆಗಿರಬಹುದು, ಅಥವಾ ನಿಮ್ಮ ಮನೆಯಲ್ಲೇ ಚಿಕ್ಕ ಕೈತೋಟ ಅಂತ ಹೇಳ್ತೀವಲ್ಲ ಅದನ್ನು ಮ್ಯಾನೇಜ್ ಮಾಡುವಂಥವ್ರು ಆಗಿರಬಹುದು. ಆ್ಯಂಡ್ ನಿಮಗೆ ಪದೇ ಪದೇ ಹರ್ಟ್ ಆಗ್ತಾ ಇದೆ. ಆ ಫೆಮಿನೈನ್ ಎನರ್ಜಿನ, ಇದು ಮೆನ್ ವುಮೆನ್ ಯಾರಾದರೂ ಆಗಿರಬಹುದು, ಫೆಮಿನೈನ್ ನಿಮ್ಮದು ಪಾಲಿಶ್ ಏನೋ ಇದೆ, ಆದರೆ ಮಾಸ್ಕ್ಗಳನ್ನು ಸ್ಟ್ರಾಂಗ್ ಮಾಡ್ಕೊಳ್ಳೋವಂಥದ್ದು ಇಂಪಾರ್ಟೆಂಟ್ ಇದೆ.
ಇನ್ನು ಕೆಲವೊಬ್ಬರಿಗೆ ಮಾಸ್ಕುಲನ್ ತುಂಬ ಸ್ಟ್ರಾಂಗ್ ಆಗಿದೆ, ಫೆಮಿನೈನ್ನ ಮ್ಯಾನೇಜ್ ಮಾಡುವಂಥದ್ದು ಇಂಪಾರ್ಟೆಂಟ್ ಇದೆ. Because ಇಲ್ಲಿ ಮಾಸ್ಕುಲನ್ ಫೆಮಿನೈನ್ ಎರಡೂ ಇಲ್ಲಿ ಇಂಬ್ಯಾಲೆನ್ಸ್ ಇರುವಂಥದ್ದು ಕಾಣಿಸ್ತಾ ಇದೆ. Fire element, strong emotional passionate love of heart ಅಂತಿದೆ. ಆದರೆ ನಿಮ್ಮ ಮೂಲಾಧಾರ ಚಕ್ರ, ಸ್ಯಾಕ್ರಲ್ ಚಕ್ರ, ಸೋಲಾರ್ ಪ್ಲೆಕ್ಸಸ್ ಚಕ್ರ ಬ್ಲಾಕ್ಡ್ ಇರೋದ್ರಿಂದ ನಿಮಗೆ ಈ ಎಮೋಷನಲ್ ಇಂಬ್ಯಾಲೆನ್ಸ್ ಆಗ್ತಿದೆ. ಕಂಪ್ಲೀಟ್ಲಿ ನಿಮಗೆ ಯಾವುದೇ ಡಿಸಿಷನ್ ತಗೊಳ್ಳೋದಕ್ಕೆ ಧೈರ್ಯ ಆಗ್ತಾ ಇಲ್ಲ. ಈ ಮುಂದಿನ ದಿನಗಳಲ್ಲಿ ನೀವು ಅಂದರೆ ಯಾವುದಾದ್ರೂ ಜಾಪಮಾಲೆ ತಗೊಳ್ಳಿ, one nought eight times chant ಮಾಡಿ. ನೀವು ರುದ್ರಾಕ್ಷ ಆದರೂ ಯೂಸ್ ಮಾಡಬಹುದು, ಜಾಪಮಾಲೆ ಆದರೂ ಯೂಸ್ ಮಾಡಬಹುದು. Because mantras ನಿಮ್ಮ ಬಾಡಿಯಲ್ಲಿ, ನಿಮ್ಮ ಸ್ಪಿರಿಟಲ್ಲಿ ವೈಬ್ರೇಷನ್ನ ತೊಗೊಂಡು ಬರುತ್ತೆ. ಇಲ್ಲಿ ನಿಮ್ಮ ಮೆಂಟಲ್ ಹೆಲ್ತ್ ಕಂಪ್ಲೀಟ್ಲಿ ಸ್ಟ್ರೆಸ್ಡ್ ಆಗಿದೆ. ಇದು ನಿಮ್ಮ ರಿಲೇಷನ್ಶಿಪ್ಪಿಂದ ಆಗಿರಬಹುದು, ಪರ್ಸ್ನಲ್ ಇಶ್ಯೂಯಿಂದ ಆಗಿರಬಹುದು. ನೀವು ಯಾವುದರಲ್ಲೂ ಕಾನ್ಸಂಟ್ರೇಷನ್ ಮಾಡೋಕ್ಕಾಗ್ತಾ ಇಲ್ಲ, ಬದಲಿಗೆ ಸ್ಟ್ರೆಸ್ಡ್ ಆಗಿದ್ದೀರಾ. ಈವನ್ ನೀವು ಟ್ರಿಪ್ಪಿಗೆ ಹೋದರೂ ಅಲ್ಲೂ ಸ್ಟ್ರೆಸ್ಡ್ ಆಗಿದ್ದೀರಾ, ಈವನ್ ತವರ ಮನೆಗೆ ಹೋದರೂ ಅಲ್ಲೂ ಸ್ಟ್ರೆಸ್ ಆಗಿದ್ದೀರಾ. ನೀವು ಏನೋ ಒಂದು ರಿಲೀಫ್ ಸಿಗುತ್ತೆ ಅಂತ ಫ್ರೆಂಡ್ಸ್ನ ಮೀಟ್ ಆಗಕ್ಕೆ ಹೋದರೆ ಅಲ್ಲೂ ಸ್ಟ್ರೆಸ್ಸಲ್ಲಿದ್ದೀರಾ. ನಿಮ್ಮ ಸ್ಟ್ರೆಸ್ ಮ್ಯಾನೇಜ್ಮೆಂಟ್ ನಿಮಗೆ ಮಾಡೋಕ್ಕಾಗ್ತಾ ಇಲ್ಲ ಅಂತಂದರೆ you are not helping for yourself. ನಿಮ್ಮ ಲೈಫಲ್ಲಿ ನೀವು ದುಡಿತಾ ಇದ್ದೀರಾ, ಹಣ ಸಂಪಾದನೆ ಮಾಡ್ತಿದ್ದೀರಾ, ಫ್ಯಾಮಿಲಿಗೋಸ್ಕರ ಸ್ಯಾಕ್ರಿಫೈಸ್ ಮಾಡ್ತಾ ಇದ್ದೀರಾ, ನಿಮ್ಮ ಮೆಂಟಲ್ ಹೆಲ್ತನ್ನು ನೀವು ನೋಡ್ಕೊಂಡಿಲ್ಲ ಅಂತಂದರೆ ನೀವು ಯಾವಾಗ ಹುಷಾರು ತಪ್ತೀರಾ, ನೀವು ಯಾವಾಗ ರೆಸ್ಟ್ ಅಂತ ಬೆಡ್ ಮೇಲೆ ಮಲ್ಕೊತೀರಾ, ಆವಾಗ ರಿಯಲೈಸ್ ಆಗತ್ತೆ, ಅಯ್ಯೋ ನಾನು ಎಲ್ಲರಿಗೂ ಎಲ್ಲನೂ ಮಾಡಿದೆ, ಆದರೆ ನನ್ನ ಈ ಟೈಮಲ್ಲಿ ಯಾರೂ ನೋಡಲ್ಲ, ಯಾರೂ ಹೆಲ್ಪ್ ಮಾಡಲ್ಲ ಅಂತ. ಆವಾಗ ನಿಮ್ಮ ಮೆಂಟಲ್ ಹೆಲ್ತೇ ನಿಮಗೆ ಸಪೋರ್ಟ್ ಮಾಡುವಂಥದ್ದು. ಅದಕ್ಕೇನು ಮಾಡಬಹುದು? ಮೆಡಿಟೇಷನ್ ಮಾಡಿ. ಅದಕ್ಕೇನು ಮಾಡಬಹುದು? ಸೌಂಡ್ ಹೀಲಿಂಗ್ಸ್ನ ಮಾಡಿ. ಅದಕ್ಕೇನು ಮಾಡಬಹುದು? ಒಂದಷ್ಟು ಥೆರಪೀಸ್ನ ತೊಗೋಬಹುದು ನೀವು, ಇನ್ನರ್ ಚೈಲ್ಡ್ ಹೀಲಿಂಗ್ ಮಾಡಿಸ್ಕೋಬಹುದು. ಹಾಗೆಯೇ ಸೆವೆನ್ ಚಕ್ರ ಮೆಡಿಟೇಷನ್ನ ಪ್ರಾಕ್ಟೀಸ್ ಮಾಡೋದ್ರಿಂದ ನಿಮ್ಮ ಚಕ್ರಗಳು ಬ್ಯಾಲೆನ್ಸ್ ಆದರೆ you will get clarity. ಇಲ್ಲಿ ಜರ್ನಿ ಅಂತ ಇದೆ. ಮೇ ಬಿ ನಿಮ್ಮ ಪಾಸ್ಟಿಂದ ಯಾರಾದರೂ ನಿಮ್ಮನ್ನು ಡಿಸ್ಟ್ರಾಕ್ಟ್ ಮಾಡ್ತಾ ಇರ್ಬೋದು, ಡಿಸ್ಟರ್ಬ್ ಮಾಡ್ತಿರ್ಬೋದು. ಮೇ ಬಿ ಅವರು ಬೇಡ ಅಂತಲೇ ನಿಮ್ಮ ಲೈಫಿಂದ ಹೋಗಿ ಈಗ ಮತ್ತೆ ವಾಪಸ್ ನಿಮ್ಮ ಲೈಫಿಗೆ ಬರ್ತಾ ಇದ್ದಾರೆ ಅಂತಂದರೆ, ನೀವು ಒಂದು ನಿಮ್ಮ ಮಾಸ್ಕ್ಲನ್ ಅಥವಾ ಫೆಮಿನೈನ್ is weak, ಅದಕ್ಕೆ ಆ ವ್ಯಕ್ತಿಗೆ ನೀವು ಮತ್ತೆ ಅವಕಾಶ ಮಾಡಿ ಕೊಡ್ತಿದ್ದೀರಾ. ಮತ್ತೆ ಅವ್ರು ನಿಮ್ಮ ಲೈಫ್ನ ಡಿಸ್ಟ್ರಾಕ್ಟ್ ಮಾಡೋಕ್ಕೆ, ಡಿಸ್ಟರ್ಬ್ ಮಾಡೋದಕ್ಕೆ ಬರ್ತಾ ಇದ್ದಾರೆ. Be strong. ಆಮೇಲೆ ಚೈನೀಸ್ ಕ್ಯಾಲೆಂಡರ್ ಅಥವಾ ಚೈನೀಸ್ ಇದರ ಪ್ರಕಾರ ಈ ಇಯರ್ ಬಂದು ವುಡ್ ಸ್ನೇಕ್ದಾಗಿರುತ್ತೆ. ಸೊ ಬಿ ಕೇರ್ಫುಲ್. ತುಂಬ ಜನ ನಿಮ್ಮನ್ನು ಮಿಸ್ಯೂಸ್ ಮಾಡ್ಕೊಳ್ಳುವಂಥದ್ದು, ನಿಮ್ಮ ಒಳ್ಳೆತನನ ಬಳಸ್ಕೊಳ್ಳುವಂಥದ್ದು ಆಗತ್ತೆ. ಇದರಿಂದ ಬಿ ಕೇರ್ಫುಲ್. ಹದ್ದಿನ ಕಣ್ಣಿಡಿ ಅಂತ ಹೇಳ್ತೀವಲ್ಲ, ಆ ರೀತಿಯಾಗಿ ಹೆಚ್ಚಿನ ಗಮನ ಹರಿಸೋದು ಉತ್ತಮ. Your light is shining brightly.
ನಿಮ್ಮಲ್ಲಿರುವಂತಹ ಒಳ್ಳೆಯ ಗುಣ ಅಥವಾ ಮೇ ಬಿ ಟೀಚಿಂಗ್ ಸ್ಕಿಲ್, ನೀವು ಟೀಚರ್ ಆಗಿದ್ದರೆ ಟೀಚಿಂಗ್ ಸ್ಕಿಲ್, ನೀವು ಸಾಫ್ಟ್ವೇರ್ ಇಂಜಿನಿಯರ್ ಆಗಿದ್ದರೆ, ಡೆವಲಪರ್ಸ್ ಆಗಿದ್ದರೆ ನಿಮ್ಮ ಒಂದು ಆ ಸ್ಕಿಲ್, ನೀವು ಫ್ಯಾಷನ್ ಡಿಸೈನ್ ಆಗಿದ್ದರೆ ಆ ಸ್ಕಿಲ್, ಮೇಕಪ್ ಆರ್ಟಿಸ್ಟ್ ಆಗಿದ್ದರೆ ಆ ಸ್ಕಿಲ್ ಏನಿದೆಯಲ್ಲ ಅದು ಟ್ರೆಮೆಂಡಸ್ ಆಗಿರುತ್ತೆ. ಬರುವಂಥ ದಿನಗಳಲ್ಲಿ ಪ್ರಶಂಸೆಗೆ ಸೀಮಿತವಾಗಿರುತ್ತೆ ಅದು. ಅದರಿಂದ ನಿಮಗೆ ಮತ್ತೆ ಕೆಲಸಗಳು ನಿಮ್ಮನ್ನು ಹುಡ್ಕೊಂಡು ಬರುತ್ತೆ. ನಿಮ್ಮನ್ನು ನೀವು ಸರೆಂಡರ್ ಮೋಡಿಗೆ ತೊಗೊಂಡು ಹೋಗಿದ್ದೀರಾ. ಅಂದರೆ ಮುಂಚೆ ಹೆಂಗಾಗ್ತಿತ್ತು ಅಂದರೆ, ಅಯ್ಯೋ ಮಾಡಿದ್ರಾಯ್ತು ಹೋದ್ರಾಯ್ತು ಅಂತ ಇರ್ತಿದ್ದಂತಹ ನೀವು ಸಡನ್ನಾಗಿ ನಿಮ್ಮೊಳಗೆ ಒಂದು ಆ ಫೈರ್ ಶುರುವಾಗಿದೆ. ನೋ ನೋ ನಾನು ಚೇಂಜ್ ಆಗಬೇಕು, ಇಲ್ಲ ನಾನು ಏನಾದರೂ ಕಲಿಬೇಕು, ಇಲ್ಲ I can do more, ನಾನು ಅಂದ್ಕೊಂಡಿದ್ದಕ್ಕಿಂತ ಜಾಸ್ತಿ ನಾನು ಸಂಪಾದನೆ ಮಾಡಬಹುದು, ಈ ಥರದ ಒಂದು ಮೋಟಿವೇಶನ್ ನಿಮಗೆ ಬರ್ತಾ ಇದೆ. ಮೇ ಬಿ ಈಗಷ್ಟೇ ನೀವು ಯಾವುದಾದ್ರೂ ಸ್ಪಿರಿಚುವಲ್ ಪ್ಲೇಸ್ಗೆ ವಿಸಿಟ್ ಮಾಡಿ ಬಂದಿರಬಹುದು, ಆದ್ದರಿಂದ ಈ ಚೇಂಜಸ್ ಆಗಿರಬಹುದು. ಅಥವಾ ಯಾರೋ ಸ್ಪಿರಿಚುವಲ್ ಪ್ಲೇಸ್ಗೆ ಹೋಗಿ ಬಂದು ನಿಮಗೆ ರುದ್ರಾಕ್ಷ ಕೊಟ್ಟಿರಬಹುದು, ಅಥವಾ ದಾರ, ಈ ಥರದ ಕೆಂಪು ದಾರ ಅಥವಾ ಕರಿ ದಾರ ದೇವಸ್ಥಾನಕ್ಕೆ ಹೋಗಿ ಬಂದು ನಿಮಗೆ ಕೊಟ್ಟಿರಬಹುದು, ಅದನ್ನು ಯೂಸ್ ಮಾಡ್ತಿರ್ಬೋದು. ಶಕ್ತಿ ದೇವತೆಗಳಿಂದ ನಿಮಗೆ ಯಾವುದಾದ್ರೂ ಕುಂಕುಮ ಪ್ರ ಪ್ರಸಾದ ಬಂದಿರಬಹುದು. ಅದಕ್ಕೋಸ್ಕರ ಈ ಎಲ್ಲ ಚೇಂಜಸ್ ನಿಮ್ಮ ಜೀವನದಲ್ಲಿ ಬರ್ತಿದೆ. Pile number two, thank you. Hello pile number three, ಯಾರು ಪೈರೈಟ್ ರಾ ಸ್ಟೋನ್ನ ಚೂಸ್ ಮಾಡಿದ್ರಿ ನೋಡೋಣ. ನಿಮ್ಮ ಹೊಸ ಬದಲಾವಣೆ ಏನು ಬರ್ತಾ ಇದೆ? ಸ್ಪ್ರಿಂಗ್ ಇದು ಪೈಲ್ ನಂಬರ್ ಒನ್ನಲ್ಲೂ ಬಂದಿತ್ತು. ಆ್ಯಂಡ್ ನಾನು ಹೇಳಿದೆ, ಈ ವಸಂತ ಶುರು ಆಗುವಾಗ ನಿಮಗೆ ಯಾವ ಹೊಸ ಬದಲಾವಣೆ ಬರ್ತಿದೆ, ಪ್ರಕೃತಿಯಲ್ಲೇ ಇಷ್ಟು ಹೊಸ ಬದಲಾವಣೆ ಬರ್ತಿದೆ ಅಂದರೆ ನಿಮ್ಮ ಜೀವನದಲ್ಲಿ ಏನು ಅಂತ ಕೇಳಿದ್ದೆ. See your angels with you. Sage, be devoted and committed. ಯಾವ ಹೊಸ ಬದಲಾವಣೆ? Great adventure, miracles. Wow.
Stress, experiencing, <clears throat> trust, success and courage. Okay. Danger, especially in money matters. Fox, bag, something important such as new job. Okay. So pile number three, ನಿಮ್ಮ ಹೊಸ ಬದಲಾವಣೆ ಬಗ್ಗೆ ಮಾತಾಡುವಾಗ it's very clear. Maybe ನೀವು ರೀಸೆಂಟಾಗಿ ಕುಂಭಮೇಳಕ್ಕೆ ಹೋಗಿ ಬಂದಿರಬಹುದು, ಗ್ರೂಪಲ್ಲಿ ಹೋಗಿ ಬಂದಿರಬಹುದು, ಫ್ಯಾಮಿಲಿ ಜೊತೆಗೆ ಹೋಗಿ ಬಂದಿರಬಹುದು. It's adventure actually. ಈ ಒಂದು ಇಯರಲ್ಲಿ ನೀವು ಹೋಗೋದಕ್ಕೆ ಆಯಿತು ಅಂದರೆ ನೋಡ್ಬೋದು ನೀವು ಇಲ್ಲಿರೋ ಅಂಥ ಕಲರ್ ಎಗೇನ್ ಇಲ್ಲೂ ಇದೆ. ಸೊ ಇದೇನು ಹೇಳುತ್ತೆ ಅಂದರೆ it's your ancestor wish, ನಿಮ್ಮ ಪೂರ್ವಜರ ಆಶೀರ್ವಾದ. ಆ್ಯಂಡ್ ನೀವು ಅಲ್ಲಿಗೆ ಹೋಗೋದು ಡೆಸ್ಟಿನ್. ನಿಮ್ಮ ಪೂರ್ವಜರು, ನಿಮ್ಮ ಫ್ಯಾಮಿಲಿಯವರು ಎಷ್ಟೊಂದು ಜನ ಇದ್ದಾರೆ, ಬಟ್ ನೀವೇ ಸೆಲೆಕ್ಟೆಡ್ ಒನ್ನಲ್ಲಿ ಹೋಗಿದ್ದೀರಾ ಅಂದರೆ ನಿಮ್ಮ ಒಂದು ಸ್ಪಿರಿಚುವಲ್ ಕನೆಕ್ಷನ್ ತುಂಬಾ ಸ್ಟ್ರಾಂಗ್ ಆಗಿದೆ. ಹಾಗೆಯೇ ಮೇ ಬಿ ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕಿರಬಹುದು ನೀವು ರೀಸೆಂಟಾಗಿ, ಇದೆಲ್ಲ ಮುಗಿಸಿರುವಂಥದ್ದು ನೀವು, ಅಥವಾ ಓಂ ಶಕ್ತಿ ಮಾಲೆ ಹಾಕಿರಬಹುದು. ಇದೆಲ್ಲ ಸ್ಪಿರಿಚುವಲ್ ನೀವು ತುಂಬಾ ಸ್ಟ್ರಾಂಗ್ ಇದ್ದೀರಾ. ಮನಿ ವಿಷಯದಲ್ಲಿ ಬ್ಲಾಕೇಜ್, ಎಸ್ ಬ್ಲಾಕೇಜ್ ಇದೆ. ಅದು ಯಾಕೆ ಅಂದರೆ ತುಂಬ ಜನಕ್ಕೆ ನೀವು ಈಸಿಯಾಗಿ ನಂಬಿಡ್ತೀರಾ, ಆಮೇಲೆ ಮೋಸ ಹೋಗ್ತೀರಾ. ಸೊ ಆ ವಿಷಯದಲ್ಲಿ you have to take care. And investment ನೀವು ಮಾಡೋದೇ ಆಗಿದ್ದರೆ ಒಳ್ಳೆಯ ಇನ್ವೆಸ್ಟ್ಮೆಂಟ್ಗಳಲ್ಲಿ ಮಾಡಿ. ಸುಮ್ಮನೆ ಚೀಟಿ ಹಾಕದೆ, ಬೇರೆಯವ್ರಿಗೇನೋ ಕೊಟ್ಟೆ, ಬಡ್ಡಿ ಕೊಟ್ಟೆ, ಇದೆಲ್ಲ ನಿಮ್ಮ ಜೀವನದಲ್ಲಿ ಮಿರಾಕಲ್ ಆಗಿ ವರ್ಕ್ ಆಗೋದೇ ಇಲ್ಲ. ಬಿಲೀವ್ ಮೀ, ಮಿರಾಕಲ್ ಆಗಿ ವರ್ಕ್ ಆಗೋದಿಲ್ಲ. Please invest on you. ನಿಮ್ಮಲ್ಲಿಗೆ ನಿಮ್ಮೊಳಗೇ ಇನ್ವೆಸ್ಟ್ ಮಾಡಿ. ತುಂಬ ಸತಿ ನಾನು ಹೇಳ್ತೀನಿ, ಮೇಡಮ್ ನನಗೆ ಸ್ಟ್ರೆಸ್ ಇದೆ, ನನಗೆ ಆ್ಯಂಗ್ಸೈಟಿ ಇದೆ, ನನಗೆ ಮನಿ ಅಟ್ರ್ಯಾಕ್ಟ್ ಮಾಡೋಕ್ಕಾಗಲ್ಲ, ನಾನು ಅಂದ್ಕೊಂಡಿದ್ದ ಕೆಲಸ ಆಗ್ತಾಯಿಲ್ಲ, ನನ್ನ ಪಾರ್ಟ್ನರ್ ನನ್ನ ಬಿಟ್ಟು ಹೋಗಿದ್ದಾರೆ, ಇದೆಲ್ಲ ಪ್ರಾಬ್ಲಮ್ ಇದೆಯಾ? Do meditation.
Do gratitude journal, practice magic practice, money mindset, ಇವೆಲ್ಲ programmed skills and programmed techniques ನಾನು ಯಾಕೆ ಟೀಚ್ ಮಾಡ್ತಿದ್ದೀನಿ ಅಂದರೆ ನೀವೆಲ್ಲ ಇದರಿಂದ ಆಚೆ ಬರಲಿ ಅಂತ. ಬಟ್ ಯಾರೂ ಅವ್ರ ಮೇಲೆ ಇನ್ವೆಸ್ಟ್ ಮಾಡ್ಕೊಳ್ಳೋಕ್ಕೆ ರೆಡಿ ಇಲ್ಲ. ನಿಮ್ಮ ಮೇಲೆ ನೀವು thousand rupees two thousand invest ಮಾಡ್ಕೊಳ್ಳೋಕ್ಕೆ ready ಇಲ್ಲ ಅಂದರೆ ನೀವು ದುಡ್ದು ಯಾರಿಗೆ ಉಪಯೋಗ ಆಗ್ತಾಯಿದೆ? ನೀವು ದುಡ್ದು ಬೇರೆಯವ್ರಿಗೆ ಉಪಯೋಗಿಸ್ ಉಪಯೋಗಿಸ್ಕೊಳ್ಳೋಕ್ಕೆ ದುಡ್ಡು ಕೊಡ್ತಾ ಇದ್ದೀರಾ, ಬೇರೆಯವ್ರಿಗೆ ನೀವು ತ್ಯಾಗ ಮಾಡ್ತಿದ್ದೀರಾ. ನಿಮ್ಮ ಟೈಮು, ನಿಮ್ಮ ಕೆಲಸ, ನಿಮ್ಮ ಬುದ್ಧಿ, ನಿಮ್ಮ ಪ್ರೀತಿ, ನಿಮಗೋಸ್ಕರ ನೀವೇನು ಇನ್ವೆಸ್ಟ್ ಮಾಡ್ಕೋತಾ ಇದ್ದೀರಾ? Please think on this. ನೀವು ನಿಮ್ಮ ನೀವೇನಾರು ಅಂದ್ಕೊಂಡಿದ್ರೆ ಒಳ್ಳೆ ಬಟ್ಟೆ ಹಾಕ್ಕೊಂಡ್ರೆ ಖುಷಿಯಾಗಿರ್ತೀನಿ, ಯಾರ್ದೋ ಜೊತೆಗೆ ಟೈಮ್ ಸ್ಪೆಂಡ್ ಮಾಡ್ತಿದ್ದೀನಿ ಅಂದರೆ ಖುಷಿಯಾಗಿದ್ದೀನಿ, ನಾನು ಸ್ವಂತ ಮನೇಲಿದ್ದೀನಿ ಅಂದರೆ ಖುಷಿಯಾಗಿದ್ದೀನಿ ಅಂತಂದರೆ ಅದು ಸ್ವಲ್ಪ ಟೈಮ್ ಪೀರಿಯಡ್ ಅಷ್ಟೆ. ಬಟ್ ನಿಮ್ಮ ಸೋಲ್ ನಿಮ್ಮ ಜೊತೆಗಿದೆ. ಇದುವರೆಗೂ ನಿಮ್ಮ ಸೋಲ್ಗೆ ಏನು ಮಾಡಿದ್ದೀರಾ? Please, this question is for you. ಏನಾದರೂ ಮಾಡಿದರೆ ಕಮೆಂಟಲ್ಲಿ ತಿಳಿಸಿ, ನಿಮ್ಮ ಸೋಲ್ಗೋಸ್ಕರ ನೀವೇನಾದರೂ ಮಾಡಿದರೆ. ಅದರ್ವೈಸ್ ಟ್ರಸ್ಟ್ ಅಂತಾರಲ್ಲ, ಹ್ಞೂ ಟ್ರಸ್ಟ್ ಮಾಡೋದು, ದೇವರೆಲ್ಲ ಒಳ್ಳೇದು ಮಾಡ್ತಾರೆ, ಒಳ್ಳೇದೇ ಆಗುತ್ತೆ. Because ಇಲ್ಲಿ ಎರಡೂ ಕೈ ಓಪನ್ ಆಗಿರುವಂಥದ್ದು, ಇಲ್ಲೂ ಅಷ್ಟೇ ಓಪನ್ ಆಗಿರುವಂಥದ್ದು. ಬರೀ ದೇವರೇ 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 ನೀನೇ ಕಾಪಾಡು, ದೇವರೇ ನೀನು ಇಟ್ಟಂಗಾಗಲಿ, ದೇವರೇ ನಾನು ಯಾರಿಗೂ ಅನ್ಯಾಯ ಮಾಡಿಲ್ಲ ನಂಗೆ ಒಳ್ಳೇದಾಗಲಿ, ದೇವರಿಗೆ ದೇವರೇ ನನ್ನ ಎಲ್ಲ ಕಷ್ಟಗಳು ನೀ, ಬರೀ ದೇವ್ರಿಗೆ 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 ಅಂದರೆ what your sole purpose? ಇವಾಗ ಭಗವದ್ಗೀತೆಯಲ್ಲಾಗಿರಬಹುದು, ಮಹಾಭಾರತದಲ್ಲಾಗಿರ್ಬೋದು, ಎಷ್ಟೊಂದು ಶ್ಲೋಕಗಳಿದೆ, ಎಷ್ಟೊಂದು ವಿಷಯಗಳನ್ನ ತಿಳ್ಕೊಂಡಿದ್ದೀರ, ನಿಮಗೂ ಗೊತ್ತಿದೆ ಅದೆಲ್ಲ. ಯಾವುದನ್ನಾದರೂ ಅಪ್ಲೈ ಮಾಡಿದ್ದೀರಾ ಲೈಫಲ್ಲಿ? ಎಸ್, ನೀವು ಫಾಲೋವರ್ ಆಗಿದ್ದೀರಾ, ರಾಘವೇಂದ್ರ ಸ್ವಾಮಿನ ಫಾಲೋ ಮಾಡ್ತೀರಾ, ಸಾಯಿಬಾಬಾನ ಫಾಲೋ ಮಾಡ್ತೀರಾ, ಗೊರ್ಗಜನ್ ಫಾಲೋ ಮಾಡ್ತೀರಾ, ಆಮೇಲೆ ಎನಿ ಎನಿ ರಿಲಿಜಿಯನ್ ಅವರಾಗಿರ್ಬೋದು, ನೀವು ಅದನ್ನೆಲ್ಲ ಫಾಲೋ ಮಾಡ್ತೀರಾ. ಬಟ್ ಅವ್ರು ನಡೆದು ಬಂದ ದಾರಿ, ಅವರು ಫೇಸ್ ಮಾಡಿದಂಥ ಚಾಲೆಂಜಸ್ ನಿಮಗೆ ಬಂದ ತಕ್ಷಣ ಫುಲ್ ವೀಕ್ ಆಗಿಬಿಡ್ತೀರ, ಫುಲ್ ಕಣ್ಣಲ್ಲಿ ನೀರು ಬರುತ್ತೆ, ಅಯ್ಯೋ ನನಗೆ ಯಾಕೆ ಕಷ್ಟ ಅನಿಸುತ್ತೆ, ಅಥವಾ ಪದೇ ಪದೇ ನನಗೆ ಯಾಕೆ ಫೇಲ್ಯೂರ್ ಅನಿಸುತ್ತೆ. ಯಾವತ್ತೂ ಅಷ್ಟೇ ನೀವೊಂದು ಜರ್ನಿಯಲ್ಲಿದ್ದೀರಾ ಅಥವಾ ಇದು ಪಾರ್ಟ್ ಆಫ್ ಲೈಫ್ ಅಂತ ತಗೊಳ್ಳೋದೇ ಇಲ್ಲ. You feel ಅಯ್ಯೋ ಏನೋ ಆಗೋಯ್ತು ನನ್ನ ಲೈಫಲ್ಲಿ, ಏನೋ ಒಂದು ದೊಡ್ಡದಾಗ್ಬಿಟ್ಟಿದ್ದೆ ಅನ್ನೋ ರೀತಿ. ಆ್ಯಂಡ್ ಯಾವಾಗಲೂ ಅಷ್ಟೇ ಎಕ್ಸ್ಪೆಕ್ಟಿಂಗ್ ಮಿರಾಕಲ್ಸ್, ಮ್ಯಾಜಿಕ್ಸ್ ಸುಮ್ಮನೆ ಅಂತೂ ಆಗೋದಿಲ್ಲ. ಒಂದು ನಿಮ್ಮ ಪಾಸ್ಟ್ ಲೈಫಿಂದ ಬಂದಿರಬೇಕು, ಇಲ್ಲ ನಿಮ್ಮ ಡೆಸ್ಟಿನಿಯಲ್ಲಿರಬೇಕು. ಎಸ್, ಒಂದು ನೈಂಟಿ ಪರ್ಸೆಂಟ್ ಕೇಸಲ್ಲಿ ಏನಾಗುತ್ತೆ, ಲಕ್ ಫ್ಯಾಕ್ಟರ್, ಲಕ್ ರಿಚ್ ಮನೆಯವ್ರ ಮನೆಯಲ್ಲಿ ಹುಟ್ಟಿದರೆ ಫಾರ್ಚೂನ್ಲಿ ನಿಮಗೆ ರಿಚ್ನೆಸ್ ಬಂದಿರುತ್ತೆ, ಅಥವಾ ರಿಚ್ ಮನೆಗೆ ಮದುವೆ ಆಗಿ ಹೋಗಿದ್ರೆ ನಿಮ್ಗೆ ಆ ಥರದ ಲಕ್ ಬಂದಿರುತ್ತೆ.
ಮತ್ತೆ ಹೇಳ್ತೀನಿ, ನೀವು ಎಷ್ಟೇ ಸಂಪಾದನೆ ಮಾಡಿದ್ರು, ಎಷ್ಟೋ ಕೋಟಿ ಸಂಪಾದನೆ ಮಾಡಿದ್ರು, first you will invest for family. ಆಮೇಲೆ ಫ್ಯೂಚರ್ಗೆ ಮಕ್ಕಳು ಮೊಮ್ಮಕ್ಕಳಿಗೆಲ್ಲ ಚೆನ್ನಾಗಿರಲಿ ಅಂತ ಮತ್ತೆ ಇನ್ವೆಸ್ಟ್ ಮಾಡ್ತೀರಾ. ನಿಮಗೆ ಅಂತ ಇನ್ವೆಸ್ಟ್ ಮಾಡೋದು ಹಾಸ್ಪಿಟ್ಲಿಗೆ ಅಡ್ಮಿಟ್ ಆಗ್ತಿರಲ್ಲ ನೀವೆಲ್ಲ, ಹಾಸ್ಪಿಟಲಲ್ಲಿ ಆವಾಗ ಲಕ್ಷಗಟ್ಟಲೆ ಇನ್ವೆಸ್ಟ್ ಮಾಡ್ತೀರ, ಸಾರಿ ಇನ್ವೆಸ್ಟ್ ಅಲ್ಲ ಸ್ಪೆಂಡ್ ಮಾಡ್ತೀರ. ಆವಾಗ ಎಲ್ಲರೂ ಏನಂತ ಎಲ್ಲರೂ ಏನು ಮಾಡ್ತಾರೆ ಹೇಳಿ? ನಿಮ್ಮ ದುಡ್ಡನ್ನು ನಿಮ್ಮ ಆಕ್ಸಿಜನ್ನಿಗೆ, ನಿಮ್ಮ ಬ್ಲಡ್ಗೆ, ನಿಮ್ಮ ಟ್ರೀಟ್ಮೆಂಟ್ಗೆ ಬಳಸ್ತಾರೆ ಅಷ್ಟೇ, ಸಿಂಪಲ್. ಸೊ ಸ್ವಲ್ಪ ಡೀಪ್ ಇದೆ, ಅರ್ಥ ಮಾಡ್ಕೊಳ್ಳಿ. I hope ಈ ಎಲ್ಲ ಹೊಸ ಬದಲಾವಣೆಗಳು ನಿಮ್ಮ ಲೈಫಲ್ಲಿ ಬರುತ್ತೆ. ನಾನು ಹೇಳಿರೋದು ಅರ್ಥ ಆಗಿದೆ ಅಂತ. Please invest on you. Maybe ನೀವೇನು ಪ್ರಾಕ್ಟೀಸ್ ಮಾಡ್ತಿದ್ದೀರಾ ಅದನ್ನು ಅಪ್ಲೈ ಮಾಡಿ. ಬರೀ ಸ್ಪಿರಿಚುವಲ್ ಇದ್ದರೆ ಸಾಲದು, you have to improve soul wise. ಹಾಗೆಯೇ ಯಾರನ್ನು ನಂಬಿ ದುಡ್ಡು ಕೊಡಬೇಕು ಅದ್ರ ಬಗ್ಗೆ ಯೋಚನೆ ಮಾಡಿ. ಸಮ್ ಎಕ್ ಎಕ್ಸ್ ನಿಮ್ಮ ಏನು ಸೇವಿಂಗ್ಸ್ ಇದೆ, ಏನೋ ಒಂದು ಬಚ್ಚಿಡ್ತಿದ್ದೀರಲ್ಲ ದುಡ್ಡು, ಅದು ನೆಕ್ಸ್ಟ್ ಎಲ್ಲಿ ಹೋಗುತ್ತೆ ಕ್ವಶನ್ ಮಾರ್ಕ್, ಅದ್ರ ಬಗ್ಗೆ ಯೋಚನೆ ಮಾಡಿ. ನಿಮ್ಮ ಮೈಂಡ್ ನಿಮ್ಮನ್ನು ಕಂಟ್ರೋಲ್ ಮಾಡ್ತಾ ಇದೆ, ಅದು ಫ್ಯಾಮಿಲಿ ಟುವರ್ಡ್ಸ್ ಫ್ಯಾಮಿಲಿನ, ಟುವರ್ಡ್ಸ್ ಲವರಾ, ಟುವರ್ಡ್ಸ್ ಪಾರ್ಟ್ನರಾ, ಟುವರ್ಡ್ಸ್ ಕಿಡ್ಸಾ ಯೋಚನೆ ಮಾಡಿ. ಆ್ಯಂಡ್ ಆಲ್ the time ಯಾವಾಗಲೂ ಯೂನಿವರ್ಸ್ ಆಪರ್ಚುನಿಟಿ ಕೊಡೋದಿಲ್ಲ. ಆ್ಯಂಡ್ ನೀನು ಗುಣ ಆಗು ಗುಣ ಆಗು ಗುಣ ಆಗು ಅಂತ ಯಾರೂ ಹೇಳೋದಿಲ್ಲ. ಆ್ಯಂಡ್ ಯಾವಾಗ ವೂಂಡ್ ಜಾಸ್ತಿಯಾಗಿ ಕೊನೇ ಇದಕ್ಕೆ ಹೋಗ್ತಿರೋ ಆವಾಗ ಏನೋ ಒಂದು ಮಾಡಬೇಕು ಅಂದರೆ ಬಾಡಿನೂ ಸಪೋರ್ಟ್ ಮಾಡಲ್ಲ, ಮೈಂಡು ಸಪೋರ್ಟ್ ಮಾಡಲ್ಲ. ಓಕೆ, I hope ಇದು ನಿಮಗೆ ಇನ್ಸೈಟ್ಸ್ ಇನ್ಫಾರ್ಮೇಷನ್ ಸಿಕ್ಕಿದೆ, ಹೆಲ್ಪ್ಫುಲ್ ಆಗಿದೆ ಅಂತ. Thank you.